ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ನಮಸ್ತೆ ರಾಯರ ಎಲ್ಲ ಮುದ್ದು ಮಕ್ಕಳಿಗೂ ನನ್ನ ನಮಸ್ಕಾರಗಳು. ನಾವು, ನೀವು, ಸಣ್ಣವರು, ದೊಡ್ಡವರು, ಕಿರಿಯವರು, ಹಿರಿಯವರು ಎಲ್ಲರೂ ರಾಯರಿಗೆ ಮುದ್ದು ಮಕ್ಕಳಾಗಿದ್ದೀವಿ ನಾವು. ಹಾಗೆ ಇವತ್ತು ಈ ಚಾನಲಲ್ಲಿ ನಾನು ಮಾತಾಡ್ತಾ ಇದ್ದೀನಿ ಅಂದರೆ ಅದು ನನ್ನ ಪುಣ್ಯ. ನಾನು ಈ ಚಾನಲ್ ಬಗ್ಗೆ ಹೇಳಬೇಕು ಅಂದರೆ ತುಂಬ ಖುಷಿಯಾದ ವಿಷಯ ಏನು ಅಂದರೆ, ರಾಯರು ಕೆಲವೊಂದಕ್ಕೆ ರಾಯರು ಆಯ್ಕೆ ಮಾಡ್ಕೋತಾರೆ, ಆದರೆ ಎಂಥ ವ್ಯಕ್ತಿಯನ್ನು ಆಯ್ಕೆ ಮಾಡ್ಕೋತಾರಂತ ನೋಡಿ. ಇವರಿಗೆ ಈ ಒಂದು ಪುಣ್ಯ ಕೆಲಸ ಸಿಕ್ಕಿರೋದು ಯಾವುದೋ ಒಂದು 1000 ಜನ್ಮದ ಪುಣ್ಯದ ಫಲ ಇದು. ಇದು ಈಗ ಮಾಡಿರುವಂಥದ್ದಂತೂ ಖಂಡಿತ ಅಲ್ಲ. ಯಾಕಂದರೆ ಇದು ಎಲ್ಲರ ಹತ್ರನೂ ಸಾಧ್ಯನೂ ಇಲ್ಲ. ಇದನ್ನು ನಾನು ಅವ್ರನ್ನ ಹೊಗಳ್ತಾ ಇದ್ದೀನಿ ಅಂತಲ್ಲ, ಇದು ಎಲ್ಲರ ಹತ್ರ ಸಾಧ್ಯ ಇಲ್ಲ. ಆದರೆ ರಾಯರು ಆಯ್ಕೆ ಮಾಡಿಕೊಂಡಂಥ ವ್ಯಕ್ತಿಗಳ ಹತ್ರ ಮಾತ್ರ ಸಾಧ್ಯ. ಅದನ್ನು ಇವ್ರಿಗೆ ಸಿಕ್ಕಿದೆ. ಬಹುಶಃ ಇವರಿಗೆ ನಮ್ಮೆಲ್ಲರ ಹಾರೈಕೆ ಇರಬೇಕು. ಜೊತೆಗೆ ಆರೋಗ್ಯ, ಆಯುಷ್ಯ ಮತ್ತು ಐಶ್ವರ್ಯ ಇದಿಷ್ಟನ್ನು ರಾಯರು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ಳೋಣ. ಜೊತೆಗೆ ಕರ್ನಾಟಕ ಒಂದೇ ಅಲ್ಲ, ಹೊರದೇಶದಲ್ಲಿರುವಂಥ ರಾಯರ ಮಠಗಳನ್ನು ತೋರಿಸುವಷ್ಟು ಶಕ್ತಿಯನ್ನು ರಾಯರು ಇವ್ರಿಗೆ ಕೊಡಲಿ. ಇನ್ನೊಂದು ವಿಷಯ ಅಂದರೆ, ನಾನು ಸಣ್ಣದಾಗಿ ನನ್ನ ಪರಿಚಯವನ್ನು ಮಾಡಿಕೊಡ್ತೀನಿ. ನಾನು ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿಯವರು. ನನಗೂ ರಾಯರು ಒಂದು ಸಣ್ಣ ಕೆಲಸಕ್ಕೆ ನನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಒಂದು ಯೂಟ್ಯೂಬ್ ಚಾನಲನ್ನು ರೆಡಿ ಮಾಡ್ಕೊಂಡಿದ್ದೇನೆ, ಶ್ರೀ ರಾಘವೇಂದ್ರ ಲಾಗ್ ಸಿರ್ಸಿ ಅಂತ. ಅದರಲ್ಲಿ ರಾಯರ ಮಹಿಮೆಗಳನ್ನು, ಕೆಲವೊಂದು ಅನುಷ್ಠಾನಗಳನ್ನು, ಸಣ್ಣ ಸಣ್ಣ ಅನುಷ್ಠಾನಗಳನ್ನು ಹೇಳೋಕೆ ನನಗೆ ರಾಯರ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಿಜವಾಗಿಯೂ ನನಗೆ ತೃಪ್ತಿ ಇದೆ. ಇನ್ನೊಂದು ವಿಷಯ ಅಂದರೆ, ನನ್ನ ಸಬ್ಸ್ಕ್ರೈಬರ್ ಅಂದರೆ ಹೆಚ್ಚಾಗುತ್ತೆ, ಅವರ ಸಬ್ಸ್ಕ್ರೈಬರ್, ಇವರ Rayarabhaktha ಚಾನಲ್ನ ಸಬ್ಸ್ಕ್ರೈಬರ್ ಏನಿದ್ದಾರೆ ಅವರು ನನ್ನ ಕಾರ್ಯಕ್ರಮವನ್ನು ನೋಡ್ತಾರೆ. ನನ್ನ ಕಾರ್ಯಕ್ರಮವನ್ನು ನೋಡ್ತಾನೆ, ಕೆಲವೊಂದು ಕಾರ್ಯಕ್ರಮವನ್ನು ಅವ್ರು ನನಗೆ ಹಾಕ್ತಾರೆ, ನೋಡಿ ಮೇಡಮ್ Rayarabhaktha ಇದರಲ್ಲಿ ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮ ಬಂದಿದೆ ನೋಡಿ ಮೇಡಮ್ ಅಂತ. ಬಹುಶಃ ನಾವೆಲ್ಲರೂ ಪುಣ್ಯ ಮಾಡಿದ್ದೀವಿ. ಪ್ರತಿ ಒಂದು ಕ್ಷೇತ್ರಗಳನ್ನು ಕುಳಿತಲ್ಲೇ ನೋಡುವಂತಹ ಪುಣ್ಯವನ್ನು ರಾಯರು ನಮಗೆ ಕೊಟ್ಟಿದ್ದಾರೆ ಅಂತ ಹೇಳೋಕ್ಕೆ ಖುಷಿ ಪಡ್ತೀನಿ. ಜೊತೆಗೆ ಇನ್ನೊಂದು ವಿಷಯ ಮಧ್ಯದಲ್ಲಿ ಹೇಳ್ತೀನಿ ನಿಮಗೆ, ಸಾರಿ, ಸ್ವಲ್ಪ ಈ ಕಾರ್ಯಕ್ರಮ ದೊಡ್ಡದಾಗಬಹುದು, ಆದರೆ ದಯವಿಟ್ಟು ಕೇಳಲೇಬೇಕು. ಪ್ರತಿಯೊಬ್ಬರು ನಾವೇನು ಹೇಳ್ತೀವಿ, ರಾಯರ್ ಕನಸಲ್ಲಿ ಬಂದರು, ರಾಯರ್ ಪವಾಡ ಮಾಡಿದ್ರು, ರಾಯರ್ ಹಂಗೆ ಮಾಡಿದ್ರು, ರಾಯರ್ ಹಿಂಗೆ ಮಾಡಿದ್ರು ಅಂತೀವಿ ನಾವು ಅಲ್ವಾ? ನಾನು ಪ್ರತಿಯೊಬ್ಬರಲ್ಲೂ ಕೇಳ್ತಾ ಇದ್ದೇನೆ. ಆದರೆ ನಾನಿವತ್ತು ಹೇಳ್ತಾ ಇದ್ದದನ್ನು ಕೇಳಿದರೆ ನಿಮಗೆ ವಿಶೇಷ ಅನಿಸುತ್ತೆ. ರಾಯರನ್ನು ನಾವೇನು ಕೇಳ್ತೀವಿ, ರಾಯರೇ ನನ್ನ ಕೈ ಬಿಡಿ, ಕೈ ಬಿಡಬೇಡಿ, ಪ್ರತಿ ಕ್ಷಣಕ್ಕೂ ಹಿಂದೆ ಮುಂದೆ ನೀವಿರಬೇಕು, ಹಗಲು ರಾತ್ರಿ ನೀವು ಕಾಪಾಡಬೇಕು ಅಂತೇವೆ. ಆದರೆ ಅದೇ ರಾಯರನ್ನ, ಕೈ ಹಿಡಿದ ರಾಯರನ್ನ ಕೈ ನಾವೇ ಬಿಡಿಸ್ಕೊಬಿಟ್ರೆ ಎಷ್ಟು ಕಷ್ಟ ಆಗಬಹುದು ನಮಗೆ. ಹೆಜ್ಜೆಜ್ಜೆಗೂ ನೀನು ಜೊತೆ ಇರಬೇಕು ಅಂತ ಹೇಳಿ ಬೇಡಪ್ಪ ನೀನು ಅಂತ ನಾವು ಕೈ ಬಿಡಿಸ್ಕೊಂಡು ಬಿಟ್ಬಿಟ್ರೆ ಮುಂದಿನ ಅನಾಹುತ ಕಟ್ಟಿಟ್ಟ ಬುತ್ತಿ.
ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಹೇಳ್ತೀನಿ ಕೇಳಿ. ಬಹುಶಃ ರಾಯರನ್ನು ಆರಾಧನೆ ಮಾಡುವಂಥ ಪ್ರತಿಯೊಬ್ಬರಿಗೂ ಹೇಳ್ತೀನಿ, ಇವತ್ತು ಒಂದು ಸಲ ರಾಯರನ್ನು ನಂಬಿದ ಮೇಲೆ ಮತ್ತೆ ರಾಯರ ಇಲ್ಲ ಅಂತ ಹೇಳಬೇಡಿ. ರಾಯರಿದ್ದಾರೆ ಅನ್ನೋ ಜಪನ ಇದು ಮಾಡಿ. ಕಷ್ಟ ಬಂದಿದೆ ಇವತ್ತು, ಈ ಸಮಸ್ಯೆನ ಹೇಗೆ ದಾಟಿಸ್ತಾರೆ ಅಂತ ಗೊತ್ತಿಲ್ಲ, ಆದರೂ ನನ್ನ ಬೆನ್ನಿಗೆ ರಾಯರಿದ್ದಾರೆ, ನನ್ನ ಕೈ ಹಿಡಿದು ನಡೆಸ್ತಾರೆ. ಇವತ್ತೇನೋ ಮಿರಾಕಲ್ ಆಗುತ್ತೆ, ಅಥವಾ ಬಂದಂಥ ದೊಡ್ಡದು ಬಂದಂಥ ಸಮಸ್ಯೆ ಏನಿದೆ ಮಂಜಿನಂತೆ ಕರಗೋಗುತ್ತೆ. ನಾವು ದೊಡ್ಡ ಬಂಡೆ ಅಂತ ತಿಳ್ಕೊಂಡ್ರೆ ಅದು ಹಾಗಾಗಿಲ್ಲ, ಮಂಜಿನಂತೆ ಕರ್ಸ್ಬಿಡ್ತಾರೆ ರಾಯರು ಅನ್ನುವ ಆ ನಂಬಿಕೆ ನಮ್ಮಲ್ಲಿರಬೇಕು. ಆ ನಂಬಿಕೆ ಖಂಡಿತವಾಗಿಯೂ ನಮ್ಮಲ್ಲಿದ್ದಾಗ ನಮ್ಮ ರಾಯರು ಯಾವತ್ತೂ ಕೈ ಬಿಡಲ್ಲ. ಆದರೆ ಹಿಡಿದಂಥ ಕೈಯನ್ನು ಬಿಡಿಸ್ಕೊಂಡೆ ನಾನೊಮ್ಮೆ. ಇದು ನನ್ನ ಕತೆ. ತುಂಬ ಜನ ನನ್ನ ಸಬ್ಸ್ಕ್ರೈಬರಿಗೆ ಗೊತ್ತಿಲ್ಲ, ಬಹುಶಃ ತುಂಬ ಜನ ನನ್ನ ಸಬ್ಸ್ಕ್ರೈಬರಿಗೆ ಗೊತ್ತಿಲ್ಲ, ಕೆಲವರಿಗೆ ಮಾತ್ರ ನಾನು ಹೇಳ್ಕೊಂಡಿದ್ದೀನಿ ಇದನ್ನು. ಹಾಗೆ ಕಾಲಾಂತರ ನನ್ನ ಮದುವೆ ಆಗುತ್ತೆ. ನಾನು ಹೇಗೆ ರಾಯರ ಭಕ್ತನಾಗ್ತೀನಿ? ನಾನು ರಾಯರ ಭಕ್ತರೇನು ಹುಟ್ಟಿಂದ ರಾಯರ ಭಕ್ತರಲ್ಲ. ಮದುವೆ ಆಗಿ ಬಂದ ಮೇಲೆ ಗಂಡನ ಮನೆಯವರಿಂದಲ್ಲ, ಗಂಡನಿಂದ ಅಂದರೆ ಅವ್ರಿಗೆ ಸ್ವಲ್ಪ ಜವಾಬ್ದಾರಿ ಸ್ವಲ್ಪ ಕಡಿಮೆ, ತಿಳುವಳಿಕೆ ಸ್ವಲ್ಪ ಕಡಿಮೆ ಆಗಿದ್ದಕ್ಕೆ ಏನಾಗೋಯ್ತು, ಅವರು ಮಾತಾಡಿದರೆ ಹಿಂಸೆ, ಏನೂ ಮಾತಾಡೋಂಗಿಲ್ಲ, ಯಾರ ಹತ್ರ ಮಾತಾಡೋಂಗಿಲ್ಲ, ಈ ರೀತಿ ಇದು ಮಾಡಿ ದಿನ ಹೊಡೆದ ಬಡ್ದ ಇದೇ ರೀತಿ ಆಗ್ತಾಯಿತ್ತು. ನೋವು ಅನುಭವಿಸ್ತಾ ಇದ್ದೆ ದಿನ. ಆಗ ನಾವು ಮನೇಲಿ ತುಂಬ ಫ್ಯಾಮಿಲಿ ಇದ್ವಿ. ನಮ್ಮ ಅಕ್ಕ ಮುಂಚಿಂದಲೂ ರಾಯರ ಭಕ್ತರವರು, ಅವ್ರ ತಂದೆ ರಾಯರ ಭಕ್ತರು, ಅವರು ಆಮೇಲೆ ಅವ್ರ ಇಡೀ ಕುಟುಂಬ ರಾಯರ ಭಕ್ತರು. ಆವಾಗ ಅವ್ರು ಒಂದು ದಿವಸ ನಾನು ಕುಳಿಸ್ಕೊಂಡು ಹೇಳ್ತಾರೆ, ರಾಯರನ್ನ ನಂಬು ನೀನು, ರಾಯರನ್ನ ನಂಬುದ್ರಿಂದ ನಿನ್ನ ಗಂಡ ಸರಿ ಆಗ್ತಾನೆ ಅಂತ. ನಿಜ ಹೇಳಬೇಕು ಅಂದರೆ ಇವತ್ತು ಆ ಒಂದು ಸಂದರ್ಭದಲ್ಲಿ ಸಂತೋಷಿ ಮಾ ಪೂಜೆ ಸಹಿತ ನಾನು ಮಾಡ್ತಾ ಇದ್ದೆ. ನಿಜ ಹೇಳಬೇಕು ಅಂದರೆ ಇವತ್ತು ನನ್ನ ಗಂಡನನ್ನು ನೋಡಿದರೆ ಯಾರು ಆ ರೀತಿ ವ್ಯಕ್ತಿ ಅಂತ ಹೇಳೋಕೆ ಸಾಧ್ಯ ಇಲ್ಲ. ಎಷ್ಟೋ ಜನ ನನ್ನ ಗಂಡಿಗೆ ಹೇಳ್ತಾರೆ ಗೋವು ಅಂತಾರೆ. ಇವತ್ತು ಆ ಗೋವಿಗೆ ನನ್ನ ಗಂಡನನ್ನು ಹೋಲಿಸ್ತಾರೆ. ಬಹುಶಃ ಇದು ನನ್ನ ರಾಯರಿಂದ ಆಗಿರೋದು. ಅಲ್ಲಿಂದ ಕಂಟಿನ್ಯೂ ಆಗಿ ರಾಯರನ್ನು ನಾನು ಪೂಜೆ ಮಾಡ್ತಾನೆ ಬಂದೆ, ಮಾಡ್ತಾನೆ ಬಂದೆ, ಮಾಡ್ತಾನೆ ಬಂದೆ, ನಾನು ಮಾಡ್ತಾನೆ ಬಂದೆ. ಇನ್ನೇನು ನನ್ನ ಮಗಳಿಗೆ 17 ವರ್ಷ, ಮಗನಿಗೆ 18 ವರ್ಷ. ಒಂದು ಸ್ವಲ್ಪ ದಿವಸದ ಡಿಫರೆನ್ಸಲ್ಲಿ ಯಾರೋ ಒಬ್ಬರು ಬರ್ತಾರೆ ನಮ್ಮ ಮನೆಗೆ, ನಮ್ಗೆ ಹೀಗೆ ಪರಿಚಯದವ್ರು ಬರ್ತಾರೆ. ಬಂದ್ಬಿಟ್ಟು ನನ್ನ ಹತ್ರ ಹೇಳ್ತಾರೆ, ನೀವು ಗುರುವಾರ ಈ ಪೂಜೆಯನ್ನು ಮಾಡಿ ಅಂತ. ಆ ದೇವತಾ ಶಕ್ತಿಯನ್ನು ಕಡಿಮೆ ಏನಿಲ್ಲ, ನನ್ನ ಗ್ರಹಚಾರ ಸರಿ ಇಲ್ಲ ಅಷ್ಟೆ. ಆವಾಗ ಆ ಪೂಜೆನ ನಾನು ಮಾಡಿದೆ, ನನ್ನ ಮಗ ಮಾಡ್ತಾನೆ, ಪ್ರೀತಿಯಿಂದ ಮಾಡ್ತೀವಿ ನಾವು, ಎಲ್ಲರೂ ಮಾಡ್ತೀವಿ. ಅದು ಉದ್ಯಾಪನೆ ಮಾಡ್ತೀನಿ, ಎಷ್ಟೋ ಜನರಿಗೆ ಬುಕ್ ಕೊಟ್ಟು ಉಡಿ ಕೊಡ್ತೀನಿ, ಎಲ್ಲ ಮಾಡ್ತೀನಿ. ಹಾಗಂದ ಮಾತ್ರಕ್ಕೆ ಆ ದೇವತಾ ಕಾರ್ಯ ಬೇರೆಯವ್ರಿಗೆ ಒಳ್ಳೇದಾಗಿಲ್ಲ ಅಂತಲ್ಲ, ತುಂಬ ಜನರಿಗೆ ಒಳ್ಳೆಯದಾಗಿದೆ ಅದು. ಹಾಗೆ ಕ್ರಮೇಣ ನಾನು ಏನು ಮಾಡಿದೆ ಅಂದರೆ, ನನ್ನ ಮನೆಯಲ್ಲಿ ನಾನು ರಾಯರ ಪೂಜೆಯನ್ನು ಮಾಡ್ತಾ ಇದ್ದವಳು ಕ್ರಮೇಣ ರಾಯರನ್ನು ಬಿಟ್ಟೆ. ಹೇಗೆ ಬಿಟ್ಟೆ? ಮದುವೆಕ್ಕಿಂತ ಮುಂಚೆ ಎಲ್ಲೋ ಮಠಕ್ಕೆ ಹೋಗ್ತಿದ್ದೆ, ಕೈ ಮುಗಿತಿದ್ದೆ, ಬರ್ತಿದ್ದೆ, ಅಷ್ಟು ಮಾಡ್ತಿದ್ದೆ. ಅದು ಏನು ಮಾಡ್ತಾ ಇದ್ನೋ ಅದನ್ನು ಮತ್ತೆ ಪುನಃ ಇಲ್ಲಿ ಮಾಡೋಕ್ಕೆ ಶುರು ಮಾಡಿದೆ. ಹೂವು ಹಚ್ಚಬೇಕು ಮಾಡ್ತಿದ್ದೆ, ಕ್ಷಣ ಕ್ಷಣಕ್ಕೂ ನಿಂತ್ಕೊಂಡು ರಾಯರ ಹತ್ರ ಬೇಡುವಂಥ ಆ ಕ್ಷಣಗಳನ್ನು ನಾನು ಮರೆತು ಬಿಟ್ಟೆ. ನೀವಿದ್ದೀರಿ ನನ್ನ ಜೊತೆಗೆ, ನೀವಿದ್ದೀರಿ ನನ್ನ ಜೊತೆಗೆ ಅನ್ನುವ ಒಂದು ಕ್ಷಣನ ನಾನು ಮರ್ತೆ. ಮರ್ತಿರುವ ಪ್ರತಿಫಲ ಈಗ ಹೇಳ್ತೀನಿ ಕೇಳಿ. ದಿನಗಳು ಉರುಳ್ತಾ ಇದೆ.
ಮನೆಯಲ್ಲಿ ಒಂದು ದಿನ ಬೆಳಿಗ್ಗೆ ಅಂದರೆ ಏಪ್ರಿಲ್ 2013 23ರ ಬೆಳಿಗ್ಗೆ ಮನೇಲೆಲ್ಲ ತಿಂಡಿ ತಿಂದಾಯಿತು. ತುಂಬ ಬಡತನ ಇತ್ತು ನನಗೆ, ತುಂಬ ಬಡತನ ಇತ್ತು. ನೋಡಿ, ನಾನು ಹೇಳ್ತಾ ಇರುವಾಗ ಶ್ರೀರಾಮಚಂದ್ರನ ಇದರಲ್ಲಿ ಫೋಟೋದಲ್ಲಿ ಪ್ರಸಾದ ಆಯಿತು. ಈಗ ತುಂಬ ಬಡತನ ಇತ್ತು. ಎಷ್ಟು ಬಡತನ ಅಂದರೆ ಮಕ್ಕಳೇನಾದರೂ ಕೇಳಿದರೆ ಅದು ತಂದು ಕೊಡುವಷ್ಟು ತಾಕತ್ತು ಇಲ್ಲದೆ ಇರುವಂಥ ಬಡತನ ಸಹಿತ ಇತ್ತು. ಹಾಗೆ ದಿನಗಳು ಕಳೀತಾ ಇತ್ತು. ಆವಾಗ ಏಪ್ರಿಲ್ 23, 2013 ಬೆಳಿಗ್ಗೆ ಎರಡು ಮಕ್ಕಳು ಮನೆಯಲ್ಲಿದ್ದಾರೆ. ಎರಡು ಮಕ್ಕಳು ಮನೆಯಲ್ಲಿದ್ದಾಗ ಸ್ಕೂಲ್ಗೆ ಅಂಗನವಾಡಿಗೆ ಹೋಗ್ತೀನಿ ನಾನು. ಅಂಗನವಾಡಿಯಲ್ಲಿ ಹೆಲ್ಪರ್ ಕೆಲಸ ಮಾಡ್ತೀನಿ. ಅಲ್ಲಿಗೆ ಹೋಗಬೇಕಿತ್ತು. ಆವಾಗ ಹೋಗುವಾಗ ನನ್ನ ಮಗ ಹೇಳ್ತಾನೆ, ಅಮ್ಮ ಹೋಗ್ಬೇಡಮ್ಮ ಇವತ್ತೆ ಅಂತಾನೆ. ಆಗ ನಾನು ಹೇಳ್ತೇನೆ, ಇಲ್ಲ ಕಂದ, ಟೀಚರ್ ತಿಂಗಳು ತುಂಬ ಗರ್ಭಿಣಿ ಅಲ್ವಾ, ಪಾಪ 22 23 ಮಕ್ಕಳಿಗೆ ಅಡುಗೆ ಮಾಡಿ ಹಾಕಬೇಕು, ಆಗಲ್ಲ, ಹಾಗಾಗಿ ನಾನೊಂದು ಕೆಲಸ ಮಾಡ್ತೀನಿ, ಬೇಗ ಬರ್ತೀನಿ ಕಂದ ಅಂತೀನಿ. ಸರಿ, ಅವ ಹುಡುಗ ಪಿಕ್ಚರ್ ನೋಡ್ತಾ ಇದ್ದಾನೆ, ಮಗಳ ಹತ್ರ ಏನೋ ಸ್ವಲ್ಪ ಬಟ್ಟೆ ಸ್ವಲ್ಪ ಇದೆ, ತೊಳೆದು ಹಾಕು ಮಗ ಅಂತ ಹೇಳಿ ಸ್ಕೂಲ್ಗೆ ಹೋಗ್ತೀನಿ ನಾನು. ಸ್ಕೂಲ್ಗೆ ಹೋಗ್ತೀನಿ, ಅಲ್ಲೆಲ್ಲ ಕೆಲಸ ಮಾಡ್ತೀನಿ. ಕೆಲಸ ಮಾಡಿದ ಮೇಲೆ ಮಕ್ಕಳಿಗೆ ಊಟಕ್ಕೆ ಸಹಿತ ಹಾಕ್ತೀನಿ. ಊಟಕ್ಕೆ ಹಾಕಿಬಿಟ್ಟು ಇನ್ನೇನು ಊಟಕ್ಕೆ ಹಾಕಿದ್ದೀನಿ. ಊಟಕ್ಕೆ ಹಾಕುವಷ್ಟೊತ್ತಿಗೆ ಯಾರೋ ಒಬ್ಬರು ಬರ್ತಾರೆ, ಬೈಕ್ ತಗೊಂಡು ಬರ್ತಾರೆ. ಇನ್ನೇನು ಎರಡು ತುತ್ತು ಊಟ ಮಾಡಿದ್ದು, ನಾವು ನಮ್ಮ ಟೀಚರ್ ಕೂತ್ಕೊಂಡು ಎರಡು ತುತ್ತು ಊಟ ಮಾಡಿದ್ದೀನಿ ಅಷ್ಟೇ. ಅಷ್ಟೊತ್ತಿಗೆ ನನ್ನ ಹೆಸರೇ ಕರೀತಾರೆ ಹೊರಗಡೆ. ಅವಾಗ ಎದ್ದು ಹೋಗ್ತೀನಿ ನಾನು. ಎದ್ದು ಹೋದಾಗ ಏನಾಯಿತು ಅಂತ ಕೇಳ್ತೀನಿ. ಆಗ ಹೇಳುವಂಥ ವಿಷಯ, ನಿನ್ನ ಮಗ ಮರದ ಕೆಳಗೆ ಬಿದ್ದಿದ್ದಾನೆ, ಕೂಡಲೇ ಬಾ, ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ವಿ, ಕರ್ಕೊಂಡು ಬರೋಕೆ ಹೇಳಿದ್ದಾರೆ ನಿನ್ನ ಅಂತ. ಆಗ್ಲೂ ನನ್ನ ಬಾಯಲ್ಲಿ ರಾಯರೇ ಅನ್ನೋ ಹೆಸರು ಬರಲೇ ಇಲ್ಲ. ಬಂದಿದ್ರೆ ಬಹುಶಃ ನನ್ನ ರಾಯರು ಓಡೋಡ್ ಬರ್ತಿದ್ರು ಏನೋ ಗೊತ್ತಿಲ್ಲ, ರಾಯರೇ ಅನ್ನೋದು ಬರಲಿಲ್ಲ. ಹಾಗೆ ಬೈಕ್ ಮೇಲೆ ಹೋಗುವಾಗ ಆ ಪುಣ್ಯಾತ್ಮನ ಶರ್ಟ್ ಎಲ್ಲ ಹರಿದು ಹಾಕಿದ್ದೀನಿ. ಯಾಕಂದ್ರೆ ಏನಾಯ್ತು ಹೇಳು, ಏನಾಯ್ತು ಹೇಳು ಅಂತ ಅವ್ನು ಹೇಳ್ತಾ ಇಲ್ಲ, ನಾನು ಕೇಳೋದು ಬಿಡ್ತಾ ಇಲ್ಲ. ಆ ರಬ್ಸಕ್ಕೆ ಹಾಕ್ಕೊಂಡಿರೋ ಶರ್ಟನ್ನು ಹರಿದು ಹಾಕಿದ್ದೀನಿ ಪಾಪ. ಅಲ್ಲೋಗಿ ನೋಡ್ತೀನಿ, ಬೆಳಿಗ್ಗೆ ನನ್ನ ಜೊತೆ ಮಾತನಾಡಿದಂಥ ನನ್ನ ಮಗ ಮಾತನಾಡದಿರೋ ಪರಿಸ್ಥಿತಿಯಲ್ಲಿ ಮಲಗಿದ್ರು ಸಹಿತ ರಾಯರೇ ಅಂತ ಕರೆದಿಲ್ಲ. ಆ ಹೊತ್ತಲ್ಲಿ ರಾಯರೇ ಅಂತ ಕರೆದಿದ್ರೆ ನನ್ನ ರಾಯರು ಓಡೋಡ್ ಬರ್ತಿದ್ರೇನು. ಸರಿ, ಇಲ್ಲ ಆಗಲ್ಲ, ಹುಬ್ಳಿ ಕರ್ಕೊಂಡು ಹೋಗಿ ಅಂತಾರೆ. ಆದರೆ ಹೋಗೋಕೆ ಒಂದು ಪೈಸೆ ಇಲ್ಲ. ಆಗ ನಿತ್ತಲ್ಲೇ ಫೋನ್ ಮಾಡ್ತೀನಿ ಕೆಲವ್ರಿಗೆ, ಹಿಂಗೆ ಆಗ್ಬಿಟ್ಟಿದ್ಯಪ್ಪ, ನನಗೆ ಎಷ್ಟು ಬೇಗ ನಂಗೆ ಹಣ ಕಲೆಕ್ಟ್ ಆಯಿತು ಅಂದರೆ ಅದು Rayarabhakti ಬಾಡನೋ ಏನೋ ನನಗೆ ಗೊತ್ತಿಲ್ಲ. ಹಾಗೆ ತೊಗೊಂಡು ಹೋಗ್ತೀವಿ. 24 ಟೈಮ್ ಕೊಡ್ತೀವಿ, 24 ತಾಸು ಟೈಮ್ ಕೊಡ್ತಾರೆ. ಆಗಲೂ ನನ್ನ ರಾಯರೇ ಅಂತ ನಾನು ಕರೆದೇ ಇಲ್ಲ. ಕೈ ಹಿಡಿದು ನನ್ನ ರಾಯರನ್ನ ಕೈ ಬಿಡಿಸ್ಕೊಂಡ್ಬಿಟ್ಟೆ ನಾನು. ಸರಿ, 24 ತಾಸು, 24 ತಾಸೊಳಗೆ ಮಧ್ಯೆ ನೋಡಿ ಎಂಥ ಪಾಪಿ, ಇಂಥ ಪಾಪಿ ತಾಯಿ ಇಲ್ಲೇನೋ ಅಂತ ಅನಿಸುತ್ತೆ. ಮಧ್ಯದಲ್ಲಿ ಒಂದ್ಸಲ ನಮ್ಮ ಮನೆಯವರು ಒಳಗಡೆ ಹೋಗ್ತಾರೆ, ಐಸೆಲ್ಲ ಹಾಕಿದ್ದಾರೆ. ಆಗ ಹೆಸರು ಹೇಳಿ ಕರೀತಾರೆ ಅವನ್ನ, ಸಂತೋಷ ಅಂತ ಕರೀತಾರೆ. ಆಗ ಕರೆದಾಗ ಇಡೀ ಅದ್ರ ಕಿವಿ ಕೇಳಿಸ್ತು ಅನ್ನೋ ರೀತಿಯಲ್ಲಿ ಇಡೀ ದೇಹನ ಕಂಪನ ಮಾಡ್ತಾನೆ. ಕಂಪನ ಮಾಡಿದಾಗ ನಮ್ಮ ಮನೆಯವರು ಓಡ್ ಬರ್ತಾರೆ ನನ್ನ ಹತ್ರ, ಬಾ ಒಳಗಡೆ, ಮಗ ನಾವು ಮಾತಾಡಿದ್ದಕ್ಕೆ ಸ್ಪಂದಿಸ್ತಾ ಇದ್ದಾನೆ ಅಂದರು. ಆದರೆ ಎಂತಹ ಕೆಲಸ ಮಾಡಿಬಿಟ್ಟೆ ಅಂದರೆ, ನನ್ನ ಮಗ ಪೂರ್ತಿ ಎಚ್ಚರ ಆದ್ಮೇಲೆ ಬರ್ತೀನಿ ರೀ, ನನಗೆ ಆ ಪರಿಸ್ಥಿತಿಯೆಲ್ಲ ಅವ್ನು ನೋಡೋಕ್ಕಾಗಲ್ಲ ಅಂತ. ಆಗ ನರ್ಸೊಬ್ರು ಹೇಳ್ತಾರೆ, ಇಲ್ಲ ನೀವು ಹೀಗೆ ಒದ್ದಾಡ್ತಾನೆ, ಪ್ರಜ್ಞೆ ಬರ್ತಾ ಇದೆ ಅವನಿಗೆ, ಅವನಿಗೊಂದು ಇಂಜೆಕ್ಷನ್ ಕೊಡಬೇಕು, ಆಮೇಲೆ ಇಂಜೆಕ್ಷನ್ ಪವರ್ ಹೋದ ತಕ್ಷಣ ಪೂರ್ತಿ ಪ್ರಜ್ಞೆ ಬರುತ್ತೆ ಅಂತಾರೆ. ಖುಷಿಯಿಂದಲೂ ರಾಯರೇ ಅಂತ ಕರೆದಿಲ್ಲ. ಆ ಖುಷಿಯಿಂದ ಒಂದು ಕ್ಷಣ ರಾಯರೇ ಅಂತ ಕರೆದಿದ್ರು ಏನಾದರೂ ಮಿರಾಕಲ್ ಆಗ್ತಿತ್ತು ಗೊತ್ತಿಲ್ಲ. ಹಾಗೆ ಆ ಇಂಜೆಕ್ಷನ್ ಕೊಟ್ಟಿದ್ದೇ ಕೊಟ್ಟಿದ್ದು, ನನ್ನ ಮಗನಿಗೆ ಲೋ BP ಆಗೋಯ್ತು. ಲೋ BP ಆಯಿತು. ಸ್ಕ್ಯಾನ್ ಮಾಡಿಸ್ದ್ವಿ. ಒಂದು ಬೆಳಿಗ್ಗೆ 9 ಗಂಟೆ ಸ್ಕ್ಯಾನ್ ಮಾಡಿಸಿದ್ರೆ ಸ್ಕ್ಯಾನ್ ರಿಪೋರ್ಟನ್ನು ನಮ್ಗೆ ಕೊಟ್ಟಿರೋದು ಸಂಜೆ 6 ಗಂಟೆಗೆ. ಆಸ್ಪತ್ರೆಯಲ್ಲೂ ಕೆಲವೊಂದು ಮಾಡ್ತಾರೆ, ಯಾವ ರೀತಿ ಇಂಜೆಕ್ಷನ್ ಹೋಯ್ತೋ ಗೊತ್ತಿಲ್ಲ, ಅಥವಾ ಅಷ್ಟುಗಳ ಹೊತ್ತಿಗೆ ಕೊಟ್ಟಂಥ ಸ್ಕ್ಯಾನ್ ರಿಪೋರ್ಟ್ ಕರೆಕ್ಟ್ 9 ಗಂಟೆ ಮಾಡಿಸ್ಕೊಂಡು ಬಂದಿದ್ವಿ. ಮಾಡಿಸ್ಕೊಂಡು ಬಂದಂತಹ ರಿಪೋರ್ಟ್ ಕೊಟ್ಟಿರೋದು 6 ಗಂಟೆಗೆ. 10 ಸಲ ನಾಯಿ ಅಲ್ದಂಗೆ ಅಲ್ದಿದ್ವಿ, ಹೋಗೋದು ಬರೋದು, ಆಯ್ತಾ ಕೇಳೋದು, ಆಯ್ತಾ ಕೇಳೋದು, ಇಲ್ಲ ಇಷ್ಟೊತ್ತಿಗೆ ಬನ್ನಿ ಅಷ್ಟೊತ್ತಿಗೆ ಬನ್ನಿ, ಅದು ಏನು ನನ್ಗೆ ಗ್ರಾಚಾರನೂ ಗೊತ್ತಿಲ್ಲ. ಯಾವ ದೇವರ ಪೂಜೆಯನ್ನು ಮಾಡಿದ್ನೋ ನಾನು ಆ ಆಸ್ಪತ್ರೆಯಲ್ಲಿಟ್ಟು ಆ ಗುರುಗಳ ಹೆಸರನ್ನು ಹೇಳಿ ಕೂಗ್ತಾ ಇದ್ದೀನಿ, ಹೇಳಿ ಹೇಳಿ ಕೂಗ್ತಾ ಇದ್ದೀನಿ. ಆದರೆ ಏನು ಪ್ರಯೋಜನಕ್ಕೆ ಬರಲಿಲ್ಲ, ರಾಯರ್ ನೆನಪಾಗಿಲ್ಲ. ಯಾವಾಗ ರಾಯರ್ ನೆನಪಾಗಿದೆ ನನಗೆ? ಅಲ್ಲಿವರೆಗೂ ನನ್ನ ಮಗುಗೂ ಲೋ BP ಆಗಿದೆ ಅಂತ ನನಗೆ ಗೊತ್ತಿಲ್ಲ. ಎಲ್ಲ ಸೇರಿದ್ದಾರೆ, ಎಲ್ಲರೂ ಅಳ್ತಾ ಇದ್ದಾರೆ, ಯಾಕೆ ಅಳ್ತಾ ಇದ್ದೀರಿ ಅಂತ ಕೇಳ್ತಾ ಇದ್ದೀನಿ ನಾನು. ಆವಾಗ ನನಗೆ ಗೊತ್ತಾಗಿರೋದು. ಆಗ ಹೇಳ್ತಾರೆ, ಇಲ್ಲ ಬೇರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ ನಿನ್ನ ಮಗನ್ನ ಅಂತ. ಆಗ ನನ್ನ ರಾಯರ್ ನೆನಪಾಗಿದೆ. ನನ್ನ ರಾಯರು ನನ್ನ ನನ್ನ ಮಗನ ಉಸಿರು ನಿಂತ ಮೇಲೆ ನನ್ನ ರಾಯರ್ ನೆನಪಾಗಿದೆ. ನಾಳೆ ನನ್ನ ರಾಯರ ಮಠಕ್ಕೆ ಹೋಗ್ತೀನಿ, ರಾಯರನ್ನ ಬೇಡ್ಕೊ ಬರ್ತೀನಿ ಅಂತ ನಾನು ನನ್ನವ್ರ ಹತ್ರ ಹೇಳ್ತಾ ಇದ್ದೀನಿ. ಆದರೆ ಆಗಾಗಲೇ ನನ್ನ ಮಗ ಉಸಿರು ಬಿಟ್ಟಿದ್ದಾನೆ ಅನ್ನೋದು ಗೊತ್ತೇ ಇಲ್ಲ, ಅಥವಾ ಅದು ರಾಯರಿಗೆ ಗೊತ್ತಿತ್ತು ಏನೋ ಗೊತ್ತಿಲ್ಲ. ಆಯುಷ್ಯ ಅರ್ಧ ಅವನಿಗೆ. ಒಮ್ಮೆ ನನ್ನನ್ನು ಸ್ಮರಣೆ ಮಾಡ್ತಾ ಇದ್ರು, ನನ್ನನ್ನು ಕರೀತಾಳೆ, ನಾನು ಹೆಂಗೆ ಬರಲಿ ಅಂತ ಅಂದುಕೊಂಡ್ರು, ಅಥವಾ ನಾನೇ ನನ್ನ ಉದ್ದಟತನದಿಂದ ನನ್ನ ರಾಯರನ್ನ ಬಿಟ್ಟುಕೊಂಡ್ನೋ ಒಂದು ನನಗೆ ಅರ್ಥ ಆಗಿಲ್ಲ. ಕೊನೆಗೂ ನನ್ನ ಮಗ ನನ್ನ ಕೈ ಬಿಟ್ಟು ಹೋದ. ಕ್ಷಣ ಕ್ಷಣಕ್ಕೂ ಇವತ್ತು ಅದು ಪಶ್ಚಾತ್ತಾಪ ಪಡ್ತೀನಿ. ಆವತ್ತು ರಾಯರೇ, ನೀವು ಹಿಡಿದ ಕೈಯನ್ನು ನಾನು ಬಿಡಿಸ್ಕೊಳ್ಳದೆ ಇದ್ರೆ ಬಹುಶಃ ಇವತ್ತು ನನ್ನ ಮಗ ನನ್ನ ಎದುರುಗಡೆ ಇರ್ತಿದ್ದ ಅಂತ ನಾನು ಇವತ್ತಿಗೂ ನೆನಪಾಗುತ್ತೆ, ಕ್ಷಣ ಕ್ಷಣಕ್ಕೂ ನೆನಪಾಗುತ್ತೆ ಆ ನೋವು. ಒಮ್ಮೊಮ್ಮೆ ಮಗನೆದುರು ನಿಂತು ಹೇಳ್ತೀನಿ, ತಪ್ಪು ಮಾಡಿದೆ ಮಗ, ನನ್ನ ತಪ್ಪಿಂದ ನೀನು ಹೋಗೋ ಹಾಗಾಯಿತು ಅಂತ.
ಬಡತನ ಇತ್ತು, 10 ರೂಪಾಯಿಗೂ ಕಷ್ಟ ಇತ್ತು, 10 ರೂಪಾಯಿಗೂ ಕಷ್ಟ ಇತ್ತು. ಪ್ರೀತಿ ಯಾರ ಜೊತೆ ಹೋಗ್ತಿದ್ದ, ಪ್ರೀತಿನ ಕೇಳವ, ಒಂದು 10 ರೂಪಾಯಿ ಕೊಡಮ್ಮ 10 ತರ್ತೀನಿ ಇತ್ತ, ಇಲ್ಲ ಕಣೋ ಮಗ ಇನ್ನೊಂದು ವಾರ ಹೋಗ್ಲಿ ಅಂತಿದ್ದೆ. ಆದರೆ ಇವತ್ತು ಎಷ್ಟೋ ಸ್ವಲ್ಪ 100ರಲ್ಲಿ ಒಂದು 50% ಸುಧಾರಿಸಿದೀವಿ. ಏನಾದರೂ ಬೇಕು ಅಂದರೆ ಇವತ್ತೆಲ್ಲ ನಾಳೆ ಆದರೂ ಹೋಗಿ ತಂದುಕೊಂಡು ತಿನ್ನುವಂಗಿದ್ದೀವಿ. ಆದರೆ ಇವತ್ತೇ ನನ್ನ ಆ ಮುದ್ದು ಮಗ ಇಲ್ಲ, ಅದು ಕಳ್ಕೊಳ್ಳೋಕೆ ನಾನು ರಾಯರ ಕೈ ಬಿಡಿಸ್ಕೊಳ್ಳಿರೋ ಕಾರಣ. ಅದಕ್ಕೆ ಪ್ರತಿಯೊಬ್ಬರಿಗೆ ಹೇಳ್ತಿದ್ದಾನೆ, ರಾಯರನ್ನ ಒಮ್ಮೆ ನಂಬಿದ ಮೇಲೆ ರಾಯರನ್ನ ಬಿಡಬೇಡಿ, ಬಿಡಬೇಡಿ, ರಾಯರಿಲ್ಲ ನನಗೆ ಅನ್ಬೇಡಿ. ಒಂದೇ ಪದ, ಕಷ್ಟ ಇರಲಿ, ಸಮಸ್ಯೆ ಇರಲಿ, ಏನೇ ಇರಲಿ, ಏನಿದ್ರೂ ನನ್ನ ಜೊತೆಗೆ ರಾಯರಿದ್ದಾರೆ, ನನ್ನ ಕೈ ಹಿಡ್ದಿದ್ದಾರೆ, ಹೇಗೆ ಬಿಡ್ತಾರೆ ಅವ್ರು ನನ್ನನ್ನು? ಯಾಕಂದ್ರೆ ತಂದೆ ಯಾವತ್ತು ಮಕ್ಕಳನ್ನು ಬಿಡಲ್ಲ ಅಲ್ವಾ? ಹೇಗೆ ಬಿಡೋಕ್ ಸಾಧ್ಯ? ಬಿಡೋದಿಲ್ಲ, ಬಿಡೋದಿಲ್ಲ. ರಾಯರಿದ್ದಾರೆ ಅನ್ನೋ ಒಂದೇ ಮಂತ್ರ ನಮ್ಮ ಮನಸ್ಸಲ್ಲಿರಲಿ. ಹಾಗೆ ನಿಮ್ಮೆಲ್ಲರ ಹತ್ರನೂ ಕೇಳ್ತಾ ಇದ್ದೀನಿ. ನನಗೊಂದು ಮಗಳಿದ್ದಾಳೆ, ಅವಳಿಗೆ ಅವಳ ಹತ್ರ ಯಾವತ್ತೂ ಕೇಳ್ತೀನಿ, ರಾಯರ ಹತ್ರ, ರಾಯರೇ ಅವಳಿಗೆ ಆಯುಷ್ಯ ಫುಲ್ಲು ಕೊಡಿ ಅಂತ. ಎಲ್ಲರೂ ಹೇಳ್ತಾರೆ ಅಳಬೇಡಿ, ನಿಮ್ಮ ಮಗ ಮತ್ತೆ ಬರ್ತಾನೆ ಅಂತ. ಅದಕ್ಕೆ ನೀವೆಲ್ಲರೂ ಒಂದು ಹಾರೈಕೆಯನ್ನು ಮಾಡಿ, ನನ್ನ ಮಗು ಆಯುಷ್ಯ ಪೂರ್ತಿಯಾಗಿ ಮತ್ತೆ ನನ್ನ ಮಗಳ ಹೊಟ್ಟೆಯಲ್ಲಿ ಅಂದು ಮಗನಾಗಿದ್ದವನು ಇನ್ನು ಮೊಮ್ಮಗನಾಗಿ ಬರಲಿ ಅಂತ ನೀವೆಲ್ಲ ಹಾರೈಸಿ. ನನಗೆ ನಂಬಿದಂಥ ರಾಯರನ್ನ ಯಾವತ್ತೂ ಕೈ ಬಿಡಬೇಡಿ. ರಾಯರು ಸದಾ ನಮ್ಮ ಜೊತೆಗಿರ್ತಾರೆ, ಸಕಾಲದಲ್ಲಿ ಬಂದು ಕಾಪಾಡ್ತಾರೆ. ನಂಬಿದ ರಾಯರನ್ನ ಯಾವತ್ತೂ ಕೈ ಬಿಡಬೇಡಿ. ರಾಯರಿದ್ದಾರೆ, ರಾಯರಿದ್ದಾರೆ, ಕೈ ಬಿಡಬೇಡಿ ಅಂದರೆ ನಾವು ನಮ್ಮ ಕೈಯನ್ನು ಅವ್ರು ಹಿಡ್ಕೊಂಡಿರ್ತಾರೆ, ಹಿಡ್ಕೊಂಡಂತಹ ಕೈಯನ್ನು ನಾವು ಬಿಡಿಸ್ಕೋಬಾರ್ದು ಅಷ್ಟೇ. ಎಷ್ಟೇ ಕಷ್ಟ ಬಂದರೂ ಅವ್ರು ಇದ್ದಾರೆ ಅನ್ನೋ ನಂಬಿಕೆ. ಯಾವ ವಾರ ಪೂಜೆ ಮಾಡಿದ್ರು ಗುರುವಾರ ಒಂದು ದಿನ ಅವ್ರು ಮುಂದೆ ನಿಂತ್ಕೊಂಡು, ರಾಯರೇ ನೀವಿದ್ದೀರಿ, ನನ್ನನ್ನು ಕಾಪಾಡ್ತೀರಿ, ನಿಮ್ಮನ್ನು ಆರಾಧನೆ ಮಾಡ್ತಾ ಇದ್ದೀನಿ ಅನ್ನೋ ನಂಬಿಕೆ ನಮ್ಮಲ್ಲಿ ಅಚಲವಾಗಲಿ. ನಾನು ಮಾಡಿದಂತಹ ತಪ್ಪನ್ನು ಯಾರೂ ಮಾಡಬೇಡಿ, ಯಾರೂ ಮಾಡಬೇಡಿ ಅನ್ನೋಕ್ಕೋಸ್ಕರನೇ ನಾನು ಇವತ್ತು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇಷ್ಟೊತ್ತು ತನಕ ತಾವೆಲ್ಲ ಕೇಳಿದ್ದೀರಿ, ನನ್ನನ್ನು ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.
Shri Raghavendra Swami ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel.
ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.